ಕಟಕ ರಾಶಿಯವ್ರಿಗೆ ವಿಶೇಷವಾಗಿ howlite bracelet ಅಂತ ಸಿಗುತ್ತೆ. ಯಾಕೆ ನೀವೇನಾದರೂ ಕೂಡಲೇ ಈ ಬ್ರಾಸ್ಲೆಟನ್ನು ಧರಿಸ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ನಿಮ್ಮ ಭಾವನಾತ್ಮಕವಾಗಿರ್ತಕ್ಕಂಥ ಶಕ್ತಿಗಳು ಕುಗ್ಗದಾಗಿರ್ತಕ್ಕಂಥದ್ದು ಇರ್ತದೆ. ಜೀವನದಲ್ಲಿ ಒಂದು ಕನ್ಸಿಸ್ಟೆನ್ಸಿ ಇರ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ದೊರೆತಕ್ಕಂಥದ್ದು ನೋಡ್ತೀವಿ. ಈ ಭಾವನಾತ್ಮಕವಾಗಿರ್ತಕ್ಕಂಥದ್ದು ಯಾವಾಗ ನಿಮಗೆ ಹೆಚ್ಚು ಒಂದು ಒಲವನ್ನು ತೋರಿಸ್ತದೋ ಈ howlite bracelet ಅದನ್ನು ಒಂದು ಕನ್ಸಿಸ್ಟೆನ್ಸಿ ಆಗಿರ್ತಕ್ಕಂಥದ್ದು ಕೊಡುತ್ತೆ. ಜೀವನದಲ್ಲಿ ಒಂದು ಏಳಿಗೆಯನ್ನು ಕೊಡ್ತಕ್ಕಂಥದ್ದು ಈ ಸ್ವಾಭಾವಿಕ ತತ್ವದ ಕಲ್ಲು. ನಿಮಗೆ ಬೇಕಾದರೆ ಕೂಡಲೇ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇದನ್ನು ನಾವು ಶುದ್ಧಿಯನ್ನು ಮಾಡಿ ನಿಮಗೆ ಆ ಸೆಲೆನೈಟಿಂದ ಆ ಕಲ್ಲನ್ನು ಹೀಲಿಂಗ್ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಜೊತೆಗೆ ನಿಮಗೆ ಯಾವ ರೀತಿಯಾಗಿ ಧರಿಸಬೇಕು ಅಂತಕ್ಕಂಥದ್ದು ಸಣ್ಣ ಹಿಂಟ್ಸನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೋಮವಾರಗಳಂದು ಈ ಬ್ರಾಸ್ಲೆಟನ್ನು ಧಾರಣೆ ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿ ಧಾರಣೆಯನ್ನು ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರುತ್ತೆ, ಒಳ್ಳೆಯದಾಗುತ್ತೆ. ನಮಸ್ಕಾರ.